ನಮಸ್ಕಾರ ಗುರು, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲಿದ್ದೀನಿ ಅಂತಂದರೆ ಕುಲು ಅಲ್ಲಿದ್ದೀನಿ. ಕುಲು ಅಲ್ಲಿ ಏನು ಮಾಡ್ತಾ ಇದೆಯಾ ಗುರು ಅಂದರೆ, ನಲವತ್ತೆಂಟು ಡಿಗ್ರಿಯಿಂದ ಇಪ್ಪತ್ತ್ಮೂರು ಡಿಗ್ರಿಗೆ ಇಳಿದಿದೆ. ಪಂಜಾಬಲ್ಲಿ ನಲವತ್ತ ಮೂರು ಡಿಗ್ರಿ ಇತ್ತು, ನಲವತ್ತ ಮೂರು, ನಲವತ್ತೇಳು, ನಲವತ್ತೆಂಟು, ಐವತ್ತವರೆಗೂ ಇತ್ತು. ಸೊ ಕುಲು ಅಲ್ಲಿ ಇವಾಗ ಇಪ್ಪತ್ತ್ಮೂರಿದೆ. ಬೆಳಗ್ಗೆ ಬೆಳಗ್ಗೆ ಇಳ್ದಿದ ತಕ್ಷಣ ಫುಲ್ಲು ಮಳೆ ಗುರು, ಫುಲ್ಲು ಮಳೆ. ಸೊ ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಹೇಳ್ತೀನಿ. ಕುಲುವಲ್ಲಿ ರಾಫ್ಟಿಂಗ್ ಮಾಡಬೇಕಾಗಿತ್ತು, ರಿವರ್ ರಾಫ್ಟಿಂಗ್ ಇಲ್ಲ, ಬಂದಾಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ರೂಮಿನ ಮೇಲೇ ರಿವರ್ ರಾಫ್ಟಿಂಗ್ ಸ್ಟಾರ್ಟ್ ಆಗೋದು, ನಮ್ಮ ರೂಮ್ ಹತ್ರನೇ ರಿವರ್ ರಾಫ್ಟಿಂಗ್ ಸ್ಟಾರ್ಟ್ ಆಗೋದು. ಸೊ ಅದೆಲ್ಲ ಕ್ಯಾಂಪ್ಗಳು ಫುಲ್ಲು ಕ್ಯಾನ್ಸಲ್ ಗುರು. ಫುಲ್ಲು ಮಳೆ, ಬೆಳಗ್ಗೆ ಫುಲ್ ಮಳೆ, ನಿನ್ನೆ ಫುಲ್ ಮಳೆ ಅಂತೆ, ಫುಲ್ ಮಳೆ. ಸೊ ಅದು ನದಿ. ಸೊ ಇದು ಪೂರ್ತಿ ಬೆಟ್ಟ. ಆದರೂ ಕೂಡ ಇಲ್ಲಿ ಆ್ಯಕ್ಟಿವಿಟೀಸ್ ಮಾಡ್ತೀನಿ. ಏನು ಆ್ಯಕ್ಟಿವಿಟಿ ಮಾಡ್ತೀನಿ ಏನು ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರು ಈ ವಿಡಿಯೋಗೆ ಇನ್ನೂ ಲೈಕ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಹುಡುಗರಿಗೆ ಎಲ್ಲರಿಗೂ ಶೇರ್ ಮಾಡಿ ಗುರು. ಪಾಕಿಸ್ತಾನ್ ವಿಡಿಯೋ ಇನ್ನೂ ಯಾರು ನೋಡಿಲ್ಲ ಅಂದರೆ ಇದ್ರ ಮೇಲೆ ಹಾಕಿರ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ಡೈರೆಕ್ಟಾಗಿ ಹೋಗ್ತೀರಾ, ಓಕೆನಾ? ಬನ್ನಿ, ಇವಾಗ ಬೆಸ್ಟು ಆ್ಯಕ್ಟಿವಿಟಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಏನು ಗುರು ಇದು ನೋಡ್ತೀರಾ ಸ್ವರ್ಗನ? ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದೇವ್ರನ್ನೇ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಾಲೆಲ್ಲ ನಡ್ಕೊ ಬರ್ತಾ ಇದೆ, ಪ್ರಾಮಿಸ್. ಭಯ ಆಗ್ತಾ ಇದೆ ಗುರು, ಕರ್ಕೊಂಡು ಹೋಗ್ಬಿಟ್ರು ಹುಚ್ಚೆ ಗಿಚ್ಚೆ ಮಾಡ್ಕೊಂಡ್ಬಿಟ್ರು ಹೆಂಗ್ ಗುರು? ಪೈಲಟ್ ಕಿದಾರೆ ಜಿ. ಇಲ್ಲಿ ಮೇಲಿಂದ ಒಂದ್ಸತಿ ಬಿದ್ದರೆ ಯಾಗಿರುತ್ತೆ ನೀವೇ ಲೆಕ್ಕ ಹಾಕೊಳ್ಳಿ.
क्या हो गया?
ನಥಿಂಗ್ ನಥಿಂಗ್ ಡರ್.
परेशान।
इधर बैठ इधर बैठ।
Running running running.
ಈಗ ನಿಮ್ಮನ್ನ ಕುಲುವಲ್ಲಿರುವಂತಹ ಪ್ಯಾರಾಗ್ಲೈಡಿಂಗಿನ ಸೆಂಟರ್ ಕರ್ಕೊಂಡ್ಬಂದಿದ್ದೀನಿ. ಇವತ್ತು paragliding ಮಾಡೋಣ, ರಾಫ್ಟಿಂಗ್ ಇಲ್ಲ, ಈ ಪ್ಲಾಡ್ paragliding ಮಾತ್ರ ಇದೆ. ಸೊ paragliding ಕರ್ಕೊಂಡು ಹೋಗ್ತೀನಿ ಬನ್ನಿ. ಇಲ್ಲಿ ಈ ಥರ ನಂಬರ್ಗಳು ಬರೆದಿರ್ತಾರೆ. ಸೊ ಈ ನಂಬರ್ಗಳ ಹತ್ರ ಬರಬೇಕು. ಸೊ ಅವರು ನಿಮ್ಮ ಹತ್ರ ಮುಂಚೆನೇ ಬುಕ್ಕಿಂಗ್ ಮಾಡ್ಕೊಂಡಿರ್ಬೇಕು. ಈ ವೆಬ್ಸೈಟ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಅದಾದಮೇಲೆ ಈ ಥರ ಬಂದು ಅವ್ರು ಚೆಕ್ಕಿಂಗನ್ನು ನಡೆಸ್ತಾರೆ. ಅವ್ರಿಗೆ ಫುಲ್ ಅಮೌಂಟ್ ಪೇ ಆದಮೇಲೆ ಅವ್ರದ್ದೇ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಅವ್ರದ್ದು ಜೀಪ್ ಇರುತ್ತೆ. ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತಾರೆ. ಹಿಲ್ ಮೇಲೆ ಕರ್ಕೊಂಡೋಗಿ ಅಲ್ಲಿಂದ ತಳ್ತಾರೆ. ಶೂಸು ಕಂಪಲ್ಸರಿ, ಅದು ಬಿಟ್ಟು ಇನ್ನೇನು ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ. ಶೂಸ್ ಇರಬೇಕು, ಶೂಸ್ ಇದ್ದರೆ ನಿಮಗೆ ಬೆಸ್ಟು. ಸೊ ಅವ್ರ ಹತ್ರ ಕ್ಯಾಮ್ರಾ ವಿಡಿಯೋನು ಅಲೋ ಇದೆ, ಆದರೆ ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ. ಕ್ಯಾಮ್ರಾ ತಗೊಂಡಿಲ್ಲ, ನಂದೇ ಕ್ಯಾಮ್ರಾದಲ್ಲಿ ಶೂಟ್ ಮಾಡೋಣ ಅಂತ. ಸೊ ಬನ್ನಿ, ಯಾಕೆ ಲೇಟ್ ಮಾಡೋದು, ಬೇಗ ಆ ಬೆಟ್ಟದ ಮೇಲೆ ಹೋಗೋಣ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟದ ಮೇಲೆ ಹೋಗಿ ಅಲ್ಲಿಂದ ದಬಾಕ್ತಾರೆ, ಕೆಳಗಡೆ ಬಂದು ಬೀಳೋಣ ಬನ್ನಿ. ಇದೇ ನಮ್ಮ ಜೀಪು, ಈ ಜೀಪಲ್ಲೇ ಅವ್ರು ಕರ್ಕೊಂಡು ಹೋಗ್ತಾರೆ. ಬನ್ನಿ ಹೋಗೋಣ. ಜೈ ಬಜರಂಗ್ ಬಲಿ, ಜೈ ಶ್ರೀರಾಮ್. ಹತ್ತಿ. ಈ paragliding ಅಮೌಂಟ್ ಬಂದ್ಬಿಟ್ಟು ನಿಮಗೆ ವೇರಿಯಸ್ ಆಗ್ತಾ ಇರುತ್ತೆ, ಒಂದೊಂದು ಟೈಮ್ಗೆ ಒಂದೊಂದು ಥರ ಬರ್ತಾ ಇರುತ್ತೆ. ಸೊ ಇವಾಗ ಒಬ್ಬರಿಗೆ ಎರಡು ಎರಡು ಸಾವಿರದ ಇನ್ನೂರು ಆ ಥರ ಇದೆ. ಸೊ ನೀವು ತುಂಬ ಮಳೆ ಬಂದರೆ ತಿರ್ಗಾ ನಿಮ್ಗೆ ಮಾಡ್ಸಲ್ಲ ಇವರು, ಆ ಥರ ಇದು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇರುತ್ತೆ. ಸೊ ನೋಡಿಕೊಂಡು ಮಳೆ ಇಲ್ಲದೆ ಇರೋ ಟೈಮಲ್ಲಿ ಬುಕ್ ಮಾಡ್ಕೊಳ್ಳಿ. How many kilo kilometers from here?
Uh, From here to the landing site is twelve kilometer, and then landing site to the takeoff site is eight kilometer.
Okay, ನಾವು we are going twelve kilometers far.
Yeah.
Okay, ಹನ್ನೆರಡು ಕಿಲೋಮೀಟ್ರು ಮೇಲಕ್ಕೆ ಹೋಗ್ತೀವಿ ಬೆಟ್ಟದ ಮೇಲೆ. ಅಲ್ಲಿಂದ ಎಂಟು ಕಿಲೋಮೀಟ್ರು ಕೆಳಗಡೆ ಇಳಿಸ್ತಾರಂತೆ. ತಿರ್ಗಿ ಇಳಿಸ್ಬಿಟ್ಟು ಅವರೇ ಕರ್ಕೊಂಬರ್ತಾರೆ. ಈ ರಿವರ್ ರಾಫ್ಟಿಂಗು ಅಷ್ಟೇ, ಎಷ್ಟು ಕಿಲೋಮೀಟ್ರ್ ಇರುತ್ತೆ, ಎಂಟು ಕಿಲೋಮೀಟ್ರ್ ಇದೆ, ಹತ್ತು ಕಿಲೋಮೀಟ್ರ್ ಇದೆ, ಹದಿನಾಲ್ಕು ಕಿಲೋಮೀಟ್ರ್ ಇದೆ. ಎಷ್ಟು ಕಿಲೋಮೀಟ್ರ್ ಆದರೂ ಬುಕ್ ಮಾಡಿ ನೀವು, ಅವರೇ ಅಲ್ಲಿ ಅಲ್ಲಿ ಹೋಗಿದ ತಕ್ಷಣ ತಿರ್ಗಿ ಅವರೇ ಪಿಕ್ ಮಾಡಿ ನೀವು ಸ್ಟಾರ್ಟಿಂಗ್ ಪಾಯಿಂಟ್ಗೆ ಅವರೇ ತಂದು ಬಿಡ್ತಾರೆ ನಿಮ್ಮನ್ನ. ಅದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಎಲ್ಲ ಇಲ್ಲ. ಆದರೆ ವಿಡಿಯೋ ಗಿಡಿಯೋ ಏನಾದರೂ ಬೇಕು ಅಂದರೆ ಎಕ್ಸ್ಟ್ರಾ ಪೇಮೆಂಟ್ ಮಾಡಲೇಬೇಕು. ಅಣ್ಣ ನೋಡಿ ಆಲ್ರೆಡಿ ನಾಲ್ಕು ಕ್ಯಾಮ್ರಾ ಚಾರ್ಜಿಂಗ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅರ್ಧ ಕಿಲೋ ಅರ್ಧ ದಾರಿಗೆ ಬಂದಿದ್ದೀವಿ. ಆರು ಕಿಲೋಮೀಟ್ರ್ ಬಂದಮೇಲೆ ಇದೊಂದು ಶಾಪ್ ಇರುತ್ತೆ. ಈ ಶಾಪಲ್ಲಿ ನಮಗೆ ಇದು ಸಿಗುತ್ತೆ ಪ್ಯಾರಾಚೂಟು. ಸೊ ಇದೇ ಪ್ಯಾರಾಚೂಟು ನೋಡಿ, ಇದು ಇದೆಯಲ್ಲ, ಸೊ ಇದನ್ನು ಕಟ್ಬಿಟ್ಟು ತಗೊಂಡೋಗ್ತಾರೆ. ಸೊ ಒಳಗಡೆ ಹೋಗೋಣ ಬನ್ನಿ, ಅಲ್ಲಿರುತ್ತೆ ಅವ್ರ ಹತ್ರ. ನೋಡಿ ಈ ಥರ ಪ್ಯಾರಾಚೂಟ್ ಇರುತ್ತೆ. ಸೊ ಇದನ್ನು ತಗ್ಲಾಕ್ಬಿಟ್ಟು ಬಿಸಾಕ್ತಾರೆ.
Here is the pilot.
Pilot, okay, hi G.
The name Rings.
Rings, ಇವ್ರ ಹೆಸರು ರಿಂಗ್ಸ್ ಅಂತ.
Hi.
ಇವರೇ ಇದನ್ನ ಮಾಡೋದು, ನಮ್ಗೆ ಕರ್ಕೊಂಡು ಹೋಗೋದು. ಸೊ ನೋಡಿ ಎಲ್ಲ ದಬಾಕ್ತಾ ಇದಾರೆ. ಇದೆಲ್ಲ ಮೂರು ಪ್ಯಾರಾಚೂಟ್ ಹಾಕಿದ್ರು ಗುರು ಇಷ್ಟೊತ್ತಿಗೆ. ಗುರು ಹತ್ತತ್ರ ಒಂದು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರು ಬರೀ ಪ್ಯಾರಾಚೂಟೆಲ್ಲ ಟ್ರಾವೆಲ್ ಮಾಡ್ತೀವಿ. ಎಲ್ಲದರಲ್ಲೂ ಮಾಡಿಬಿಟ್ಟಿದ್ದೀವಿ, ಗಾಡಿಯಲ್ಲಿ ಓಡಿಸಿದ್ದೀವಿ, ಗಾಡಿ ಓಡಿಸಿದ್ದೀವಿ, ಎಲ್ಲನೂ ಮಾಡಿದ್ದೀನಿ. ಏರೋಪ್ಲೇನಲ್ಲಿ ಬಂದ್ವಿ, ಹೆಲಿಕಾಪ್ಟ್ರಲ್ಲಿ ಹೋಗಿಲ್ಲ, ಇನ್ನೆಲ್ಲ ಮಾಡಿದ್ದೀವಿ. paragliding ಒಂದು ಮಾಡಿರಲಿಲ್ಲ, ಸೊ ಅದನ್ನು ಮಾಡಿಬಿಡೋಣ ಎಲ್ಲರೂ ಸೇರಿ ಬನ್ನಿ ಹೋಗೋಣ. ನಿಜ ಹೇಳ್ತಾ ಇದ್ದೀನಿ, ಈ ಹೈಟ್ ನೋಡ್ತಾ ಇದೆ, ಕಾಲು ಇವಾಗಲೇ ನಡ್ಕೊ ಬರ್ತಾ ಇದೆ. ಯಾಕೋ ಒಂಥರ ದಬ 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 ಅಂತ ಅಲ್ಲಾಡ್ತಾ ಇದೆ ಎಲ್ಲ. ಇಂಥ ಸಾಧನೆ ನಮ್ಗೆ ಬೇಕಾ? ಏನ್ ಮಾಡೋದು? ನಿಮ್ಗೋಸ್ಕರ ನಿಮ್ಗೋಸ್ಕರ ನಾನು ಬರ್ತಾ ಇದ್ದೀನಿ ನಿಮ್ಮ ಜೊತೆ, ಬನ್ನಿ. ಹಾರಿಸ್ತಾರೆ ಇವಾಗ. ಇನ್ನೊಂದು ಐದು ನಿಮಿಷ ಗುರು ಮೇಲೆ ಹೋಗ್ತೀವಿ. ಹನ್ನೆರಡು ಕಿಲೋಮೀಟ್ರ್ಗಳು ಮೇಲೆ ಕರ್ಕೊಂಡು ಹೋಗ್ತಾ ಇದಾರೆ. ಹನ್ನೆರಡು ಕಿಲೋಮೀಟ್ರಿಂದ ಕೆಳಗಡೆ ಎಗರಿಸ್ತಾರೆ ಗುರು. ಯಪ್ಪ, ಎಷ್ಟು ಉದ್ದ ಇದೆ ಅಂದರೆ ಅಷ್ಟು ಉದ್ದ ಇದೆ ಗುರು. ತಲೆಲ್ಲ ಸುತ್ತುತ್ತಾ ಇದೆ ಗುರು, ದೇವರನ್ನೇ ಹೇಳ್ತಾ ಇದ್ದೀನಿ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಕಾಲೆಲ್ಲ ಚಳಕ್ ಬಂದ್ಬಿಟ್ಟಿದೆ. ಟೆಂತ್ ಕ್ಲಾಸು ಎಕ್ಸಾಮ್ ರಿಸಲ್ಟ್ ಬರ್ಬೇಕಾದ್ರೂ ಇಷ್ಟು ಭಯ ಆಗಿಲ್ಲ ಗುರು. ತೋರಿಸ್ತೀನಿ ಬನ್ನಿ ಗುರು. ನಮ್ಮ ಅಪ್ಪನ ಆಣೆ ವಾಯ್ಸೇ ಬರ್ತಾ ಇಲ್ಲ. ಏನ್ ಗುರು ಇದು ನೋಡ್ತೀರಾ ಸ್ವರ್ಗನ?
आओ सर, आप आओ।
एक GoPro change कर
आ जाओ भाई, आ जाओ पीछे आ जाओ।
ನೋಡಿ ಎಷ್ಟು ಸ್ಲೈಡ್ ಇದೆ ಗೊತ್ತಾ ಗುರು ಇದು. ಯಪ್ಪ ನನ್
भाई फोन तो ठीक है ना, डाला हुआ जेब में फोन।
ಹ್ಮ್ ಹ್ಮ್ ಆನ್ ಹೇ ಗುರು. ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ, ಹೆವಿ ಭಯ ಆಗ್ತಾ ಇದೆ ಗುರು. ಪ್ರಾಮಿಸ್ ಆಗಿ ಹೇಳ್ತಾ ಇದ್ದೀನಿ. ಈ ಬೆಟ್ಟ ಯಪ್ಪ.
कितना बॉडी वेट है?
ಹ್ಮ್ weight seventy
Weight seventy.
Seventy weight ಕೇಳ್ತಾ ಇದಾರೆ. ಇಲ್ಲಿ ನೋಡಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದೇವರನ್ನೇ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಾಲೆಲ್ಲ ನಡ್ಕೊ ಬರ್ತಾ ಇದೆ ಪ್ರಾಮಿಸ್. ಈ ಬೆಟ್ಟ ನೋಡಿ, ಈ ಎರಡು ಬೆಟ್ಟಗಳ ಮಧ್ಯೆ ಬಿಡ್ತಾರೆ ನಮ್ಮನ್ನ. ಅಲ್ಲಿ ನೋಡಿ ಹಂಗ ಹಾರಿಸ್ತಾರೆ.
चलो सर उधर चलो आगे, चलिए सर आगे चलिए,
ಯಪ್ಪ
भाई उधर चलो आगे ना,
ಭಯ ಆಗ್ತಾ ಇದೆ ಗುರು.
ये भी साथ में ले चलो,
ಕರ್ಕೊಂಡು ಹೋಗ್ಬಿಟ್ರು, ಹುಚ್ಚೆ ಗಿಚ್ಚೆ ಮಾಡ್ಕೊಂಬಿಟ್ರು.
आगे जाओ भाई।
ಹೆಂಗುರು
आगे चलो आगे चलो।
ಫುಲ್ಲು ಮುಂದೆ ಕರ್ಕೊಂಬಂದ್ರು. ಪೈಲಟ್ ಕಿದಾರೆ ಜಿ?
आ जाएगा अभी।
ಅವ್ರ ಆಯ್ ಅಂತವ್ರು ಯಾರು ಪೈಲಟೇ ಇಲ್ಲ ಗುರು, ನನ್ನ ಜೊತೆ ಒಬ್ನೇ. ಏನೋ ತಗ್ಲಾಗ್ತಾ ಇದಾರೆ ನೋಡಿ.
लाग तालो, ये हाथ तालो, ये हाथ तालो, ये हाथ तालो अंदर, ये अंदर तालो, ये ऑन तालो, इसको अद्धा तालो।
ಓಕೆ ಓಕೆ
चल पड़ा।
ಓಕೆ, ಅವರೇ ಕ್ಯಾಮ್ರಾ ಸೆಟ್ ಮಾಡಿಕೊಟ್ಟಿದ್ದಾರೆ ಆ್ಯಂಗಲ್ಲು. ನನ್ನ ಜೊತೆ ಒಬ್ರು ಬರ್ತಾರೆ. ಭಗವಂತ ಕಾಪಾಡಪ್ಪ.
और बस चलना इधर फर्स्ट टाइम, ठीक है ना?
First time
run
running, first time.
एक कदम आगे हो जाना थोड़ा सा, मैं तो फॉरवर्ड हो जाऊँ बस। आप नीचे ऐसा रखो नॉर्मल।
Okay, ಬನ್ನಿ ಹಾರಣ. ಶೂ ಬೇರೆ ಹಾಕಿಲ್ಲ, ಚಪ್ಪಲಿ ಹಾಕೊಂಡ್ ಬಂದಿದ್ದೀನಿ.
क्या हो गया?
ನಥಿಂಗ್ ನಥಿಂಗ್. ಡರ್ <laughs> ಡರ್ ಹೋಗಯ.
डर डर कहाँ से, कहाँ से?
I am from Karnataka, Bangalore.
Karnataka, Bangalore. On for run.
Okay, I have to run.
Okay okay बिडू
ಓಡ್ಬೇಕಂತೆ. ಜೈ ಬಜರಂಗ್ ಬಲಿ,
भले। <laughs>
ಜೈ.
Okay don't sit.
okay,
Okay cross
ಇಲ್ಲಿ ಮೇಲಿಂದ ಒಂದ್ಸತಿ ಬಿದ್ದರೆ ಯಾಗಿರುತ್ತೆ ನೀವೇ ಲೆಕ್ಕ ಹಾಕೊಳ್ಳಿ. ಅಯ್ಯೋ ಭಗವಂತ.
हाँ
first flight है बेबी।
यार तू गुर्दा था भाई। ए उठना तू मत चक्कर के, चल चलो चलो भाई, रन फिर run, One two three go.
one.
Okay बाहर तू क्या परेशान है?
Running running running
भाग भाई, और भाग और भाग।
ಓ
हाँ नीचे बैठ रहे हैं, नीचे बैठना जिंदगी में।
ಕಾಲ್ ಕೆಳಗಡೆ ಇಡಬಾರ್ದಂತೆ.
Go back.
Okay. ಯಪ್ಪ ಗುರು
और स्टिक कर लो आगे, स्टिक में लंबा कर लो।
ಗುರು, ಯೋ
Boss landing time लगेगा। Okay yes, only landing time.
like this.
Okay stick लंबा कर लो बॉस।
Okay. ಯಪ್ಪ ಹೆಂಗಿದೆ ಗೊತ್ತಾ ಗುರು? ಯಪ್ಪ ನೋಡ್ರು ಹೆಂಗಿದೆ ನೋಡ್ರು. ಯಪ್ಪ ಸ್ವಾಮಿ ಗುರು ನೋಡ್ರಿ.
ಹನ್ನೆರಡು ಕಿಲೋಮೀಟರ್ಗಳ ಮೇಲೆ ಫ್ಲೈಟ್ ಮಾಡ್ತಾ ಇದ್ದೀನಿ, ಫ್ಲೈಯಿಂಗ್ ಮಾಡ್ತಾ ಇದ್ದೀನಿ ಗುರು. ಅದೆಲ್ಲ ಇಳಿಸ್ತಾ ಇರ್ ಗುರು ಅಲ್ಲಿ. ಯಪ್ಪ, ಕೈಯೆಲ್ಲ ನಡ್ಕ ಬರ್ತಾ ಇದೆ ಗುರು. ಸರಿಗೆ ನಾನು ಲ್ಯಾಂಡಿಗೆ ಇದು ಮಾಡಿಲ್ಲ, ಕೈಯೆಲ್ಲ ನಡ್ಕ ಗುರು, ಕೈಯೆಲ್ಲ ನಡ್ಕ ಬಂದ್ಬಿಟ್ಟಿದೆ. ಸರಿಗೆ ನಾನು ರನ್ ಮಾಡಿಲ್ಲ, ಭಯ ಆಗೋಯ್ತು ಗುರು. ಏ ಜಿ ಜಿ ನೋಡಪ್ಪ ಕೆಳಗಡೆ. ಏಯ್ ಏಯ್ ಯಪ್ಪ, ಏ ಎಷ್ಟು ಕೆಳಗಡೆ ಇದೆಯೋ. ಫಸ್ಟ್ ಟೈಮು ನಿಜವಾಗ್ಲೂ ಈ ಥರ paragliding ಮಾಡೇ ಇರಲಿಲ್ಲ. ಅಯ್ಯೋ, ಮೇಲೆ ಕೆತ್ಕೊಂಡು ಹೋಗ್ತವ್ರು ತಿರ್ಗಾ. ಅಯ್ಯೋ ರಾಮ, ಜೈ ಶ್ರೀರಾಮ್. ಏ ಅವ್ನು ನೋಡಿ ಕಾರು, ನಮ್ಮ ಕಾರ್ ಅಲ್ಲೇ ಇದೆ. ಅಯ್ಯೋ ಯಪ್ಪ, ಲೇ ಲೇ ಅಪ್ಪ. ನೆಕ್ಸ್ಟ್ ಇದಂತೂ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸು. ಈ ಥರ ಎಕ್ಸ್ಪೀರಿಯನ್ಸ್ ಎಲ್ಲೂ ಮಾಡಲ್ಲ. ಇದು ಕೇಳ್ಪಟ್ಟೆ ನಾನು, ಕುಲು ಅಲ್ಲೇ ನಂಬರ್ ಒನ್ ಅಂತ. ಕುಲು ಅಲ್ಲಿ ಬಿಟ್ಟು ಬೇರೆ ಈ ಥರ ಯಾವುದೂ ಇಲ್ಲ ಅಂತ. ಆರಾಮಾಗಿ ಕುತ್ಕೊಂಡ್ಬಿಡುವ ಸೀಟ್ ಥರ ಇದೆ ಇಲ್ಲಿ. ಸರಿಗ್ ರನ್ ಮಾಡಿಲ್ಲ, ಬೈದ್ರು. ಅಯ್ಯೋ ರಿವರ್ ಎಲ್ಲ ಕಾಣಿಸ್ತಾ ಇದೆ, ಸ್ವರ್ಗ ಎಲ್ಲ ಕಾಣಿಸ್ತಾ ಇದೆ ಗುರು. ಓಯ್ ಏಯ್ ಅವ ಏ ಏಯ್ ಬೆಂಡಾಗ್ತಾ ಇದೆಯೋ ಜೀ. ಜೀವನದಲ್ಲಿ ಇಂಥ ಸಾಹಸಗಳು ಮಾಡಬೇಕು, ಅತಿ ಸಾಹಸಗಳು ಮಾಡುವ. ಕಾಲೆಲ್ಲ ನಡುಕ್ತಾ ಇದೆ ಗುರು. ಇಲ್ಲಿ ನೋಡಿ, ಅವ್ರೇನೋ ಪ್ರೇ ಮಾಡ್ತಾ ಇದಾರೆ, ಗೊತ್ತಿಲ್ಲ ಏನಾಯ್ತು ಅಂತ.
क्या?
ಇಲ್ಲಿ ನೋಡಿ, ಅದು ರೈಟ್ ಸೈಡ್ಗೆ, ಇದು ಲೆಫ್ಟ್ ಸೈಡ್ಗೆ ಎಳೆಯೋದು. ಹತ್ತತ್ರ ಹನ್ನೆರಡು ಕಿಲೋಮೀಟರ್ಗಳ ಫ್ಲೈ ಮಾಡ್ತಾ ಇದೀವಿ. ಹನ್ನೆರಡು kilometre. Sorry Ji, correct, I didn't fly correctly running.
Yes.
Sorry sorry. ಏ ಓಯ್ ತಿರುಗ್ಸಿದ್ರು. ಓ ರೈಟ್, ಏ ಫುಲ್ ತಿರುಗ್ಸಿದ್ರು. ಓ ಓ ಅಬ್ಬಾ ಏ ಏ ಅಯ್ಯೋ ಅಯ್ಯೋ ಅಯ್ಯೋ, ಲೆಫ್ಟಿಗೆ ತಿರ್ಸಿದ್ರು. ಅಯ್ಯೋ ರೈಟಿಗೆ ತಿರ್ಸಿದ್ರು. ಅಯ್ಯೋ ಕಾಲೆಲ್ಲ ನಡ್ಕ ಗುರು. ನೋಡ್ರು ಅಲ್ಲಿ ಕಾಲ್ ನಡ್ಕ್ತಾ ಇದೆ.
Like that. Like that.
Legs up.
ಯಪ್ಪ ಗುರು, ಅಯ್ಯೋ ತಿರ್ಗಾ ಎಳಿತವ್ರಲ್ಲೋ. ಓ ಸಾಕು ಬಿಟ್ಬಿಡ್ರು, ನನ್ನ ದುಡ್ಡೇನು ಬೇಡ ಬಿಟ್ಬಿಡ್ರು. ಗಿಡದೊಳಗಡೆ ಇಳಿಸ್ತವ್ರು. Okay okay. ಏ ನಂಗೆ ಹಿಂದಿ ಬರಲ್ಲ, ಅವ್ರ ಕನ್ನಡ ಬರಲ್ಲ. ಏ ಇಳ್ಸಿದ್ರು ಇಳ್ಸಿದ್ರು, ಇಳ್ಸೇ ಬಿಟ್ರು ಇಳ್ಸೇ ಬಿಟ್ರು. ಅಯ್ಯೋ ಪ್ಯಾರಾಚೂಟು ನಮ್ಮ ಮೇಲೆ ಬಿತ್ತು.
Hello, hello. Good morning sir, Mister Sandeep Kamal Negi से बात कर रही हूँ।
ಹಾ, thank you so much. ಅಲ್ಲಿಂದ ಇಲ್ಲಿವರೆಗೂ ಬಿದ್ದಿದ್ದೀವಿ. Super, thank you, super. ಹಾಂ, ಇವರು ಆ್ಯಕ್ಚುಲಿ ಬುಕ್ಕಿಂಗ್ ತೊಗೊಂಡವ್ರು ಇವರು. ಇವರೊಬ್ರು ಪೈಲಟು, ಅವರೊಬ್ರು ಪೈಲಟು. ಸೊ ಇವರೇ ಕ್ಯಾಮ್ರಾ ಎಲ್ಲ ಕೊಡ್ತಾರೆ. ಅದು ಕ್ಯಾಮ್ರಾ ಇರಿಯೋ ನಿಮಿಷ, ಒಂದು ಐದು ನಿಮಿಷ ಬಿಟ್ಟು ಮಾತಾಡ್ತೀನಿ, ಕಾಲಲ್ಲಿ ನಡ್ಕ ಬರ್ತಾಯಿದೆ. ಎಂಟು ಸಾವಿರ ಅಡಿಗಳಿಂದ ಬಿದ್ದಿರೋದು, ಎಂಟು ಸಾವಿರ ಹತ್ತತ್ರ ಒಂದು ಎಂಟೂವರೆ ಕಿಲೋಮೀಟ್ರ್, ಒಂಬತ್ತು ಕಿಲೋಮೀಟ್ರ್ ಮೇಲಿಂದ ಬಿದ್ದಿರೋದು. ಲೆಕ್ಕ ಹಾಕೊಳ್ಳಿ, ಒಂಬತ್ತು ಕಿಲೋಮೀಟ್ರ್ ಒಂದು ಎಷ್ಟು ಅಂತ. ಯಪ್ಪ, first time next level experience ಇದು. ಈ ಥರ ಎಕ್ಸ್ಪೀರಿಯನ್ಸ್ ಮಾಡೇ ಇರಲಿಲ್ಲ. ಕುಲುವಲ್ಲಿ ಚೆನ್ನಾಗಿದೆ ಇದು ಎಕ್ಸ್ಪೀರಿಯನ್ಸು. ಸೊ ಇವ್ರದ್ದು ನಂಬರ್ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರ್ಯಾರಿಗೂ ಯಾರಿಗಾದ್ರೂ ಇಷ್ಟ ಇದ್ದರೆ ಕುಲುವಲ್ಲಿ ಟ್ರೈ ಮಾಡಿ. ಎಲ್ಲೂ ಚೆನ್ನಾಗಿಲ್ಲ ಅಂತ ಅನ್ಕೊತೀನಿ. ಗೋವಾದಲ್ಲೂ ಇದೆ, ಬಟ್ ಅಷ್ಟೊಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಇಲ್ಲಿ ಮಾತ್ರ ನೆಕ್ಸ್ಟು ಲೆವೆಲ್ಲು, ಅಲ್ಟಿಮೇಟು ಆ ಥರ ಇದೆ.
ಫುಲ್ ಗ್ರೀನರಿ.
ಸೊ ಒಂದ್ಸತಿ ಟ್ರೈ ಮಾಡಿ ನೋಡಿ, ಅಕಸ್ಮಾತ್ ಇಷ್ಟ ಆದರೆ ಮತ್ತು ನಿಮ್ಮ ಹುಡುಗರಿಗೆಲ್ಲರಿಗೂ ಶೇರ್ ಮಾಡಿ. ನಿಮಗೂ ತೋರಿಸ್ದೆ ಹೇಗಿರುತ್ತೆ ಅಂತ. ಒಂದು ಸತಿ ಈಗ ಬಗ್ಸಿ ಈಗ ಎತ್ತಿದ್ರು ಗುರು, ಒಂದು ಎರಡು ಮೂರು ಸತಿ ಈಗ ಡೌನ್ ಮಾಡೋಕ್ಕೆ ಹೋಯ್ತಪ್ಪ ಜೀವ.
ಅಲ್ಲಿಗೆ
ಯಪ್ಪ, ಅಮರಣ್ಣನಿಗೆ ಏನೇನಾಯಿತು ಕೇಳೋಣ ಬನ್ನಿ. ಏನಾಯ್ತಣ್ಣ? ಬೀಜ ಬಂದ್
ಎದೆ ನೀವೇನೇನ್ ಹೇಳ್ತಾ ಇದ್ರೆ ಎಲ್ಲ ಬಾಯಿಗೆ ಬಂದು ಕೆಳಗೋಯ್ತು. ಯಪ್ಪ, ನಿಜವಾಗ್ಲೂ ನನ್ನ ಜೀವನದಲ್ಲಿ ಇದೊಂಥರ ಅನುಭವ. ಅಂದ್ರೆ ಮನುಷ್ಯನಾಗಿ ಹುಟ್ಟಿದವನು ಪ್ರತಿಯೊಂದು ಮನುಷ್ಯನು ಇದನ್ನೊಂದ್ಸಲ ಅನುಭವಿಸ್ಬೇಕು.
ಯಾಗೆ ನಾವು ಸ್ವೀಟು, ಖಾರ, ಹುಳಿ ಎಲ್ಲ ತಿನ್ನಬೇಕು, ಹಾಗೆ ಭಯ ಭಕ್ತಿ ಎಲ್ಲನೂ ಇರಬೇಕು, ಖುಷಿನೂ ಇರಬೇಕು, ಸಂತೋಷನೂ ಇರಬೇಕು. ಸೊ ಎಲ್ಲನೂ ಟ್ರೈ ಮಾಡಿ. ಇದು ನಾನು ಟ್ರೈ ಮಾಡಿರೋದ್ರಲ್ಲಿ ಬೆಸ್ಟು, ಚೆನ್ನಾಗಿದೆ, ಟ್ರೈ ಮಾಡಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನ ಕುಲು ಅಲ್ಲಿ ವಿಡಿಯೋಸ್ ಇದೆ ಗುರು, ನೆಕ್ಸ್ಟ್ ವಿಡಿಯೋ ಬರುತ್ತೆ. ಅಷ್ಟೋದರ್ಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನೀವು ಖುಷಿಯಾಗಿರಿ ಅಂತ ಹೇಳ್ತಾ ಬಾ ಬಾಯ್.